ಬಂದಿದೆ ನನಗೆ.
ಕಾರ್ಗಿಲ್ ವಿಜಯದ ಸವಿನೆನಪಿಗಾಗಿ ಈ ಒಂದು ಪ್ರಸ್ತುತ ಗೀತೆಯನ್ನು ತಮ್ಮ ಮುಂದೆ ಪ್ರಚುರಪಡಿಸ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲಾ ಸೌದತ್ತಿ ತಾಲೂಕಿನ ಸುಂಡಿ ಗ್ರಾಮದವ, ಕಾರ್ಗಿಲ್ ಯುದ್ಧದಾಗ ವೈರಿಯ ಸದೆ ಬಡಿದ ಮಡಿವಾಳಪ್ಪನ ಕಥೆ ಇದು. ಮಡಿವಾಳಪ್ಪನ ಕಥೆ ಇದು. ಬಡತನ ಬಂಡಿ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರ್ಯಾನ. ಬಡತನ ಬಂಡಿ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರ್ಯಾನ. ಇದೊಬ್ಬ ಮಗನು ಕಾರ್ಗಿಲ್ ಯುದ್ಧದಾಗ ಪ್ರಾಣ ಬಿಟ್ಟಾನ. ಇದೊಬ್ಬ ಮಗನು ಕಾರ್ಗಿಲ್ ಯುದ್ಧದಾಗ ಪ್ರಾಣ ಬಿಟ್ಟಾನ, ಪ್ರಾಣ ಬಿಟ್ಟಾನ. ತಂದೆ ನಿಂಗಪ್ಪ ಸತ್ತು ಹೋದ ಮೇಲ ಮಿಲ್ಟ್ರಿಯ ಸೇರ್ಯಾನ. ತಂದೆ ನಿಂಗಪ್ಪ ಸತ್ತು ಹೋದ ಮೇಲ ಮಿಲ್ಟ್ರಿಯ ಸೇರ್ಯಾನ. ತಂದೆಯ ಸ್ಥಾನದ ಕರ್ತವ್ಯ ಮುಗಿಸಿ ಮನದಾಗ ನಗತಿದ್ದ. ಹೆಂಡತಿ ಮಕ್ಕಳ ಜೋಡಿ ಸಂಸಾರ ಗಾಡಿಯ ಹೂಡಿದ್ದ. ಹೆಂಡತಿ ಮಕ್ಕಳ ಜೋಡಿ ಸಂಸಾರ ಗಾಡಿಯ ಹೂಡಿದ್ದ. ಎರಡು ಮಕ್ಕಳ ಪರದೇಸಿ ಮಾಡೋದು ಅವನೆಲ್ಲಿ ಬೇಡಿದ್ದ, ಯವ್ವ ಅವನೆಲ್ಲಿ ಬಯಸಿದ್ದ. ಬಡತನ ಬಂಡಿ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರ್ಯಾನ. ಇದೊಬ್ಬ ಮಗನು ಕಾರ್ಗಿಲ್ ಯುದ್ಧದಾಗ ಪ್ರಾಣ ಬಿಟ್ಟಾನ, ಪ್ರಾಣ ಬಿಟ್ಟಾನ. ತಾ ಮಿಲ್ಟ್ರಿಗೋಗುವಾಗ ತಂಗಿ ಗೌರವ್ವಗ ಮಾತೊಂದು ಹೇಳ್ಯಾನ. ತಾ ಮಿಲ್ಟ್ರಿಗೋಗುವಾಗ ತಂಗಿ ಗೌರವ್ವಗ ಮಾತೊಂದು ಹೇಳ್ಯಾನ. ಮಡದಿ ಮಕ್ಕಳು ತಾಯಿನ ಜೋಪಾನ ಮಾಡವ್ವ ಅಂದಾನ. ಹುಟ್ಟಿದ ಮಣ್ಣಿನ ಋಣವನ್ನು ತೀರ್ಸಾಕ ಹೋರಾಡಿಸತ್ತಾನ. ಹುಟ್ಟಿದ ಮಣ್ಣಿನ ಋಣವನ್ನು ತೀರ್ಸಾಕ ಹೋರಾಡಿಸತ್ತಾನ. ಹುಟ್ಟಿದ ಮಣ್ಣಿನ ಋಣವನ್ನು ತೀರ್ಸಾಕ ಹೋರಾಡಿಸತ್ತಾನ. ಮಡಿವಾಳ ಹಿನ್ನೆಲ್ಲಿ ಬರತಾನ. ಬಡತನ ಬಂಡಿ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರ್ಯಾನ.
ಇದೊಬ್ಬ ಮಗನು ಕಾರ್ಗಿಲ್ ಯುದ್ಧದಾಗ ಪ್ರಾಣ ಬಿಟ್ಟಾನ, ಪ್ರಾಣ ಬಿಟ್ಟಾನ. ಜೋಮಿನಿ ಪದ್ಮಾಲ್ಕು ಹೆಂಡತಿ ಮಾದೇವಿಗೆ ಟೆಲಿಗ್ರಾಮ ಬಂದಿತ್ತ. ಜೋಮಿನಿ ಪದ್ಮಾಲ್ಕು ಹೆಂಡತಿ ಮಾದೇವಿಗೆ ಟೆಲಿಗ್ರಾಮ ಬಂದಿತ್ತ. ಮಡಿವಾಳಪ್ಪನ ಸಾವಿನ ಸುದ್ದಿ ಅದು ಹೊತ್ತು ತಂದಿತ್ತ. ಟೆಲಿಗ್ರಾಮ ಓದಿದ ಮಡದಿ ಮಾದೇವಿಗೆ ಸಿಡಿಲು ಬಡ್ದಂಗಾತ. ಟೆಲಿಗ್ರಾಮ ಓದಿದ ಮಡದಿ ಮಾದೇವಿಗೆ ಸಿಡಿಲು ಬಡ್ದಂಗಾತ. ಕಳ್ಕೊಂಡ ಮಗನ ಕರ್ಕೊಂಡು ಬರ್ರಂತ ಹಡ್ದವ್ವಳ ತಾಳ. ಕರ್ಕೊಂಡ ಮಗನ ಕರ್ಕೊಂಡು ಬರ್ರಂತ ಹಡ್ದವ್ವಳ ತಾಳ. ಕಳ್ಕೊಂಡ ಮಗನ ಕರ್ಕೊಂಡು ಬರ್ರಂತ ಹಡ್ದವ್ವಳ ತಾಳ. ಅವಳಿಗೆ ಸಂತೈಸುವರ್ಯಾರ? ಬಡತನ ಬಂಡಿ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರ್ಯಾನ. ಇದೊಬ್ಬ ಮಗನು ಕಾರ್ಗಿಲ್ ಯುದ್ಧದಾಗ ಪ್ರಾಣ ಬಿಟ್ಟಾನ, ಪ್ರಾಣ ಬಿಟ್ಟಾನ. ನಾಡಿನ ಮಂದಿಯ ಮನದಾಗ ಮಡಿವಾಳ ಜೀವಂತ ಇರತಾನ. ನಾಡಿನ ಮಂದಿಯ ಮನದಾಗ ಮಡಿವಾಳ ಜೀವಂತ ಇರತಾನ. ಮಡಿವಾಳಪ್ಪನ ನಾಡಿನ ಮಂದಿ ಅದು ಹೆಂಗ ಮರಿತಾರ? ಹುಟ್ಟಿದ ಮಣ್ಣಿನ ಋಣವನ್ನು ತೀರ್ಸಾಕ ಹೋರಾಡಿ ಸತ್ತಾನ. ಹುಟ್ಟಿದ ಮಣ್ಣಿನ ಋಣವನ್ನು ತೀರ್ಸಾಕ ಹೋರಾಡಿ ಸತ್ತಾನ. ಹುಟ್ಟಿದ ಮಣ್ಣಿನ ಋಣವನ್ನು ತೀರ್ಸಾಕ ಹೋರಾಡಿ ಸತ್ತಾನ. ಮಡಿವಾಳ ಜೀವಂತ ಇರತಾನ, ಮಡಿವಾಳ ಜೀವಂತ ಇರತಾನ. ಬಡತನ ಬಂಡಿ ಜಗ್ಗುವ ಸಲುವಾಗಿ ಮಿಲ್ಟ್ರಿಯ ಸೇರ್ಯಾನ. ಇದೊಬ್ಬ ಮಗನು ಕಾರ್ಗಿಲ್ ಯುದ್ಧದಾಗ ಪ್ರಾಣ ಬಿಟ್ಟಾನ, ಪ್ರಾಣ ಬಿಟ್ಟಾನ.